ನಮ್ಮ Chintamani news ಕನ್ನಡಕ್ಕೆ ಸ್ವಾಗತ. ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಜುಲೈ ಒಂದರಂದು ಆಚರಿಸಲಾಗುತ್ತದೆ. ಜೀವ ಉಳಿಸಿದ ವೈದ್ಯರಿಗೆ ನಮ್ಮ ಗೌರವ, ಕೃತಜ್ಞತೆಯನ್ನು ತೋರಿಸಲು ಆಚರಿಸಲಾಗುತ್ತದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕಳೆದ ಹತ್ತು ವರ್ಷಗಳಿಂದ ಡಾಕ್ಟರ್ ರಾಘವೇಂದ್ರರವರು ಸಾರ್ವಜನಿಕರಿಗೆ ಉತ್ತಮ ವೈದ್ಯಕೀಯ ಸೇವೆಯನ್ನು ನೀಡಿಕೊಂಡು ಬರುತ್ತಿದ್ದು, ವೈದ್ಯೋ ನಾರಾಯಣೋ ಹರಿ ಎಂಬ ಉಕ್ತಿಯಂತೆ ವೈದ್ಯನಾದವನು ದೇವರಿಗೆ ಸಮಾನ. ಹೊಸಕೋಟೆಯಲ್ಲಿ ಡಾಕ್ಟರ್ ರಾಘವೇಂದ್ರ ಅವರ ಸೇವೆಯನ್ನು ಮೆಚ್ಚಿ ಹೊಸಕೋಟೆ ಜನಜಾಗೃತಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಜೆ ಎಂ ಹಸೇನ್ ರವರು ತಮ್ಮ ಕಚೇರಿಯಲ್ಲಿ ಡಾಕ್ಟರ್ ರಾಘವೇಂದ್ರ ಅವರಿಗೆ ವೈದ್ಯರ ದಿನಾಚರಣೆ ಅಂಗವಾಗಿ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಎಲ್ರಿಗೂ ನಮಸ್ಕಾರ. ಹೊಸಕೋಟೆ ತಾಲೂಕು ಜನಕ್ಕೆ ಇವತ್ತು ಡಾಕ್ಟ್ರದ್ದು ದಿನಾಚರಣೆ. ಇವತ್ತು ಅಂದರೆ ಡಾಕ್ಟ್ರ್ ಅಂದರೆ ಎಲ್ಲರೂ ಡಾಕ್ಟ್ರ್ ಆಗಲ್ಲ, ಎಲ್ಲರೂ ಲಾಯರ್ಗಳಾಗಲ್ಲ. ಅದೇ ಥರನೇ ರಾಘವೇಂದ್ರ ಸರ್ ಅಂತ ಹೊಸಕೋಟೆ ತಾಲೂಕಲ್ಲಿ ಸುಮಾರು ಹತ್ತು ವರ್ಷನೇ ಆಗೋಯ್ತು ಬಂದು. ಏನು ಸರ್, ಹತ್ತು ವರ್ಷ ಆಯಿತು. ಇದುವರೆಗೂ ಯಾವ ಡಾಕ್ಟ್ರು ಮಾಡಿದಿರೋಂಥ ಕೆಲಸ, ಡಾಕ್ಟ್ರ್ ಅಂದರೆ ಒಂದು ರೋಗಿ ಬೇಕಾಗಿರೋ ಒಂದು ರೋಗಿಗೆ ಬೇಕಾಗಿರೋದು ಸ್ಮೈಲು, ಧೈರ್ಯ. ಯಾವ ಡಾಕ್ಟ್ರ್ ಹತ್ರನೂ ಇಲ್ಲ ಅನ್ಕೋತೀನಿ. ಎಕ್ಸಾಂಪಲ್ ನಾನು ಹೇಳೋದು, ಆಲ್ರೆಡಿ ನಾನು ಕೊರೋನಾ ಟೈಮಲ್ಲಿ ಅವರು ಕೊನೆ ಕೊರೋನಾ ಬಂದಿತ್ತು ಎರಡನೇ ಪಾರ್ಟ್ ಟು, ಆ ಟೈಮಲ್ಲಿ ಅವರು ನಮ್ಮ ಜೊತೆಯಲ್ಲೇ ಇದ್ದೆ ನಾನು. ನೈಟ್ ಆ್ಯಂಡ್ ಡೇ ಯಾವ ಡಾಕ್ಟ್ರು ನೋಡಲ್ಲ. ಪೇಷೆಂಟ್ನ ಹೋಗಿ ನೈಟ್ ಒಂದು ಗಂಟೆ ರಾತ್ರಿಗೆ ಫೋನ್ ಮಾಡ್ತಾಯಿದ್ದೀವಿ ನಾವು, ಸರ್ ನಿಮ್ಮ ಪೇಷಂಟ್ ಏನೋ ಫುಲ್ ಸೀರಿಯಸ್ ಅಂತ. ಬಂದು ನೋಡಿ, ಅವ್ರ ಮನೆಯವರು ನೋಡಲ್ಲ, ಮಗನಂತವನು ನೋಡಲ್ಲ ಪೇಷಂಟ್ಗೆ, ಅಪ್ಪ ಅಂತ ಇದ್ರ ಅಂಥವ್ರನ್ನೂ ನೋಡಲ್ಲ. ಯಾಕಂದರೆ ಪೇಷಂಟ್ ಅಂಥ ಟೈಮಲ್ಲಿ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾಯಿದ್ರು, ಮುಟ್ತಾ ಇಲ್ಲ. ಅಂಥ ಟೈಮಲ್ಲಿ ಇದೇ ಡಾಕ್ಟರ್ ರಾಘವೇಂದ್ರ ಸಾರು ಹೊಸಕೋಟೆ ತಾಲೂಕಲ್ಲಿ ಜಾತಿ ಭೇದ ರಾಜಕೀಯ ಯಾವುದೂ ಇಲ್ದಿರ ಪೇಷಂಟ್ನ ಅವ್ರ ಸ್ವಂತ ಮಕ್ಕಳು ನೋಡ್ಕೊತಾರೋ ಇಲ್ಲ ಗೊತ್ತಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಅವ್ರು ನೋಡ್ತಾ ಇದ್ರು. ಅದಕ್ಕೆ ಇವತ್ತು ನಮ್ಮ ಜನಜಾಗೃತಿ ಸೇವಾ ಟ್ರಸ್ಟ್ ಕಡೆಯಿಂದ ಚಿಕ್ಕ ಕಾಣಿಕೆ ಗುಡಿಸ್ಬೇಕಂದ್ರೆ ಇಂಥವನ್ನ ಗುಡಿಸ್ಬೇಕು. ಯಾರೋ ರಾಜಕೀಯ ನಾಯಕರು ಬಂದರು ಅದು ಮಾಡ್ರಿ ಇದು ಮಾಡ್ರಿ ಎಲ್ಲ ಇಂಪಾರ್ಟೆಂಟು. ಡಾಕ್ಟ್ರ್ ಅಂದರೆ ಇಂಥ ಡಾಕ್ಟ್ರ್ ಇರಬೇಕು. ನಾವು ಅವರು ಫಸ್ಟು ಬರೋಕ್ಕೆ ಮುಂಚೆ ಐವತ್ತು ಜನ ಹೋಗ್ತಾ ಇಲ್ಲ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ತಾಲೂಕಲ್ಲಿ, ಹೊಸಕೋಟೆ ತಾಲೂಕಲ್ಲಿ. ಇವತ್ತು ಐನೂರಿಂದ ಆರುನೂರು ಜನ ಯಾರೇ ಹೋಗಲಿ ಗೇಟ್ ಹತ್ರ ಬಂದು ಫಸ್ಟ್ ರಾಘವೇಂದ್ರ ಸರ್, ಎಂಥ ರೋಗನ ಆಗಲಿ ಬಿಡ್ರಿ, ಅದು ಇವು ಮಾಮೂಲಿ ಡಾಕ್ಟ್ರ್ ಇವರು. ಬೇರೆ ಬೇರೆ ಡಾಕ್ಟ್ರು ಕಾಯಿಲೆ ಇದ್ರೂ ಇವ್ರ ಹತ್ರನೇ ಹೋಗ್ತಾರೆ. ಅಂದರೆ ಎಲ್ಲ ಥರ ನೋಡ್ತಾರೆ. ನೋಡಿಲ್ಲ ಅಂದರೆ ಧೈರ್ಯ ಹೇಳ್ಬಿಟ್ಟು ಪಕ್ಕದಲ್ಲಿ ನೋಡಿ ರೂಮ್ ನಂಬರ್ ತ್ರೀ ನಮ್ಮ ರೂಮ್ ನಮ್ಮ ಫೈವ್ ಅಂತ ಹೇಳ್ತಾ ಇದ್ರು. ಆ ಥರ ಡಾಕ್ಟ್ರು. ಅದಕ್ಕೋಸ್ಕರ ನಮ್ಮ ಜನಜಾಗೃತಿ ಸೇವಾ ಟ್ರಸ್ಟ್ ಕಡೆಯಿಂದ ಇವತ್ತು ಚಿಕ್ಕ ಕಾಣಿಕೆ ಒಂದು ಸನ್ಮಾನ ಇಟ್ಕೊಂಡಿದ್ವಿ. ಇಂಥವನ್ನು ಗುಡಿಸ್ರಿ, ಇಂಥವ್ರಿಗೆ ಪಬ್ಲಿಕ್ ಮಾಡೋದು ಅವ್ರಿಗೆ ಇಷ್ಟ ಆಗಲ್ಲ. ಆದರೂ ನಮ್ಗೆ ಹೇಳಿದ್ರು ಡಾಕ್ಟ್ರು, ಬಾ ಬನ್ನಿ ಸರ್, ಬನ್ನಿ ಸರ್ ಅಂದ್ರೆ ನಾನು ಬರಲ್ಲ ಸರ್, ನಮ್ಗೆ ಅವೆಲ್ಲ ಇಷ್ಟ ಆಗಲ್ಲ, ನಾನು ಕೆಲಸ ಮಾಡಬೇಕು, ಸಮಾಜಕ್ಕೆ ಒಂದು ಸೇವೆ ಅಂತ ಮಾಡಬೇಕು ಅಂತ ಹೇಳ್ಕೊಂಡ್ರು ಪಾಪ. ಅದಕ್ಕೆ ಅವ್ರು ಬಂದಿದ್ದಕ್ಕೆ ಈ ಜನಜಾಗೃತಿ ಸೇವಾ ಟ್ರಸ್ಟ್ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಎಲ್ರಿಗೂ ನಮಸ್ಕಾರ.